ಮನುಷ್ಯ ಮನೆಗೆ ತೊಂಬರ್ಲಾಕ ಮನೆಗೆ ತೊಂಬರ್ಲಾಕ ಕಾಕ ಹೋಲೆ ಹೋಗಪ್ಪ ಹೋಯ್ತಮ್ಮ ತಂದು.
ಎರಡನೇ ನಂಬರ್ ಆಟಗಾರರಿಂದ ಉತ್ತಮ ಆಟ.
ಅಯ್ಯೋ
ಮೂರನೇ ನಂಬರ್ ಖಿಲಾಡಿ
ಕಾಕ, ಯಾರ ಕಡೆ ಸಾಲ ಮಾಡಿ ಏಯ್, ಮುಂದೆ ಏನ್ ಮಾತಾಡ್ಬೇಕು? ಮಾತಾಡಾಗ ಇಲ್ಲ, ಈಗ ತಂದು ಕೊಡುದು ಅದೇ ಕೆಲಸ ಸದ್ದ.
ಜೆರ್ಸಿ ನಂಬರ್ ಮೂರು ಆಟಗಾರ ಈಗ ಕ್ರೀಡಾಂಗಣದಲ್ಲಿ.
ಈ ಸದ್ದ ತಂದು ಕೊಡೋದ ಕೆಲಸ ಸದ್ದ ತಂದು ಕೊಡಬೇಕ.
ಹಾ, ಉತ್ತಮವಾದ ಆಟ.
ಏ
ಟೂ ಪಾಯಿಂಟ್.
ಹಿಂಗ್ಯಾಂಗ ಹೋಮರ
ಅಂಪೈರ್ ಇರಬೇಕು ಏನಾರ ದಯವಿಟ್ಟು ಆಟಗಾರರು
ಜಗಳ ಆಡ್ತಾನವ, ಅವ ಜಗಳ ಆಡ್ತಾನವ. ಹಾ, ಆದ್ರೂ ಹೇಳ್ತಾನ ಕೊಟ್ನಂದ್ರ ಹೆಂಗ? ಎಲ್ಲೇ ಸಾಲ ಮಾಡ್ರ ತಂದು ಕೊಟ್ನಂದ್ರ ಹೆಂಗ?
ಆಟಗಾರರಲ್ಲಿ ನಿಯತ್ತಿರಬೇಕು ದಯವಿಟ್ಟು. ಯಾಕಪ್ಪ ಅಂದ್ರೆ ಕ್ಯಾಮ್ರಾ ಇಲ್ಲ, ಪ್ರಯತ್ನ ಎಷ್ಟೈತೆ ಅಷ್ಟೇ ಮಾಡೋಕ್ಕಾಗತ್ತೆ.
ಹಚ್ಚಾರಪ್ಪ ಇಬ್ರು ಕಿರಿಕಿರಿ.
ಹಾ, ಈಗ ನಾಲ್ಕು ನಂಬರ್ ಆಟಗಾರ
ಏನ ಏನ್ ಹಾಕ್ಯಾರ ಹೇಳಪ್ಪ ಈಗ? ಏನ್ ಹಾಕ್ಯಾರ? ಆಯ್ತ ತಡಿ, ಏ ತಮ್ಮ, ಏಟ ಐನೂರು ಇಲ್ಲ
Jhalaki one point.
ಐನೂರು ಬೇಕಿಲ್ಲ ಸದ್ದ.
ವಾ ವಾ, ಉತ್ತಮ ಆಟ. One point Jhalaki. ಈಗ Tikota ಜೆರ್ಸಿ ನಂಬರ್ ಒನ್ನಿಂದ ಉತ್ತಮ ಆಟ, ಉತ್ತಮವಾದ ಹಿಡಿತ. Jhalaki ಜರ್ Jhalaki ಜೆರ್ಸಿ ನಂಬರ್ ಮೂರು ನಂಬರ್ ಆಟಗಾರರಿಂದ ವಾ ವಾ ವಾ, ಉತ್ತಮವಾದ ಹಿಡಿತ. One point to Tikota. ವಾ ವಾ, ಉತ್ತಮವಾದ ಹೊಡೆತ. Point to Jalaki. Jalaki ಆಟಗಾರ, ಜಳಕಿ ಮೂರು ನಂಬರ್ ಆಟಗಾರ ಈಗ ತಿಕೋಟ ಅಂಕಣದಲ್ಲಿ.
Point Jalaki. Team Veerabhadreshwara Hebbal ಮತ್ತು ದುರ್ಗಾದೇವಿ ಕೋಲಾರ ಟೀಮ್ ರೆಡಿ ಆಗಿರ್ಬೇಕು. ಈ ಆಟ ಮುಗಿದ್ರೊಳಗಾಗಿ ಆಟಗಾರರು ಬಂದು ರೆಡಿ ಆಗಿದ್ದಿರ್ಬೇಕು.
ಎಲ್ಲಾರು ಮ್ಯಾಟ್ ಕಿತ್ ಕಿತ್ ಮ್ಯಾಟ್ ಒಳಗೆ ಸೇರ್ಬಿಟ್ರ. ನಾ ಒಬ್ಬನ ಕೂತೀನಿ ಇಲ್ಲಿ. ಕುಂಚಾಗ ಕುಂತಾರ. ಮತ್ತ್ ಮೂರುವರೆ ಆತು, ಮೂರುವರೆ ಹೋಗಿ ಗುಡಿಯಾಗ ಮಕ್ಕೊಂಡ್.
ಜೆರ್ಸಿ ನಂಬರ್ ಮೂರು Tikota ಅಂಕಣದಲ್ಲಿ. ಲೈನ್ ನಂಬರ್ ಸರಿಯಾಗಿ ನೋಡ್ಬೇಕು. One point Jalaki. ತಿಕೋಟಾದ ಕೊನೆಯ ಆಟಗಾರ ಮೂರು ನಂಬರ್ ಜೆರ್ಸಿ ಆಟಗಾರ ಜಳಕಿಯ ಕ್ರೀಡಾಂಗಣದಲ್ಲಿ ಆಡ್ತಾ ಇದ್ದಾರೆ. ಉತ್ತಮವಾದ ಹಿಡಿತ.
ಕಾಲ ಟೈಮ್ ಹೋದ್ರ ಅವ್ರು ಜಾಸ್ತಿ ಅಲ್ಲಿ.
ಜೆರ್ಸಿ ನಂಬರ್ ಟೂ Jalaki ಆಟಗಾರ ಉತ್ತಮವಾದ ಪ್ರದರ್ಶನ. ವಾಹ್, ಒನ್ ಪಾಯಿಂಟ್ Jalaki. ಆಟ ನೀರೊಳಗಾಗಿ ತಾವು ರೆಡಿಲಿರ್ಬೇಕು. ಮೋಡದ ವಾತಾವರಣ ಇದ್ದು ಇನ್ನೂ ಆಟ ಬಹಳ ಅದಾವು. ಒಳ್ಳೆ ಹಿಡಿತ. One point one Jalaki.
ಜರ ಮುಂದಿನ ತಯಾರು ಹೇಳ್ರಿ.
Veerabhadreshwara Hebbal ಮತ್ತು ದುರ್ಗಾದೇವಿ ಕೋಲಾರ ಈ ತಂಡದ ಆಟಗಾರರು ಹೊಳ್ಳೊಳ್ಳಿ ಎಳ್ಸೋಳಕ್ ಹೋಗ್ಬೇಡ. ಆದಷ್ಟು ಬೇಗನೆ ಈ ಆಟ ಮುಗಿದ್ರೊಳಗಾಗಿ ಬಂದು ನಿಂದಿರ್ಬೇಕಿಲ್ಲಿ. ಇನ್ನು ಎರಡು ಮೂರು ನಿಮಿಷದ ಅವಕಾಶ ಐತಿ ನಿಮ್ಗ. ಆದಷ್ಟು ಬೇಗನೆ ಬಂದು. One point.
ಇವ್ರು ಚಲೋ ಆಡ್ತಾನ ನೋಡು.
ಹದಿನೈದು ಎರಡು Jalaki ಹದಿನೈದು ಹದಿನಾರು Jalaki ಹದಿನಾರು Tikota ಎರಡು. ತಿಕೋಟದ ಮೂರು ನಂಬರ್ ಜರ್ಸಿ ಆಟಗಾರ ಜಳಕಿಯ Tikota ಅಂಕಣದಲ್ಲಿ ಒನ್ ಪಾಯಿಂಟ್ ಟು Jalaki.
Tikota Jersey ಮೂರು ಆಟಗಾರ ಈಗ ತಿಕೋಟ ಅಂಕಣದಲ್ಲಿ. Bonus point. ವಾ ವಾ, ಒನ್ ಪಾಯಿಂಟ್ Jhalaki. ತಿಕೋಟಾದ ಕೊನೆಯ ಆಟಗಾರ ಜೆರ್ಸಿ ನಂಬರ್ ಮೂರು. Four point one plus three. ಉತ್ತಮವಾದ ಹಿಡಿತ. ವಾ ವಾ ವಾ, ಏನು ಅಣ್ಣ, ಪಾಯಿಂಟ್ ಟು Jhalaki Tikota. ನಿಯತ್ತಿನ ಆಟನ, ದಯವಿಟ್ಟು ಆಟಗಾರ ನಿಯತ್ತಿರಬೇಕು. ಅಣ್ಣ ಮುಂದಿನ ತಂಡ ವೀರಭದ್ರೇಶ್ವರ ಹೆಬ್ಬಾಳ ಮತ್ತು ದುರ್ಗಾದೇವಿ ಕೋಲಾರ ತಂಡದ ಆಟಗಾರರು ರೆಡಿ ಆಗಿರ್ಬೇಕು, ಪೂರ್ವ ಸಿದ್ಧತೆಯಲ್ಲಿ ಇರಬೇಕು. ಆಟ ಯಾಕೆ ಬಂತ ಹಳ್ಳಿ ಬೆಳೆ ಎಳ್ಸೋಕ್ ಹೋಗ್ಬೇಡ್ರಿ. ಇನ್ನು ಎರಡನೇ ಸುತ್ತು ನಡೆದೈತಿ, ಇನ್ನೂ ಭಾಳ ಐತೆ ಆಟ.